Welcome back to my channel Door to Nature Food and More. ಈಗ ನಾನು ಬಿಸಿಬೇಳೆ ಭಾತಿನ ಪೌಡರ್ ಹೆಂಗೆ ಮಾಡೋದು ಅಂತ ತೋರಿಸಿದ್ದೀನಿ. ಒಂದು ಯಾವುದಾದ್ರು ಸ್ಪೀ ಸ್ಪೂನ್ ತೊಗೋರಿ. ಆ ಸ್ಪೂನಿಂದ ನಾಲ್ಕು ಹವಿಜ, ಒಂದು ಜೀರಿಗೆ, ಎರಡು ಉದ್ದಿನಬೇಳೆ, ಎರಡು ಕಡಲೆಬೇಳೆ, ಒಂದು ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ನಾಲ್ಕರಿಂದ ಐದು ಲವಂಗ, ಒಂದು ಸಣ್ಣ ಸ್ಪೂನ್ಲೆ ಒಂದು ಸ್ವಲ್ಪ ಸಾಸ್ವೆ, ಅದೇ ಸ್ಪೂನ್ಲೆ ಒಂದು ಪಾಪಿ ಸೀಡ್ಸು ಅಂದರೆ ಗಸಗಸೆ, ಆಮೇಲೆ ನಾಲ್ಕೈದು ಚ ಧನಿಯಾ, ಸಾರಿ ನಾಲ್ಕೈದು ದಾಲ್ಚಿನ್ನಿ. ಇಷ್ಟು ಹಾಕ್ಬಿಟ್ಟು ಇವನ್ನ ಚೆನ್ನಾಗಿ ಹುರಿಬೇಕು. ಹುರಿದ್ಬಿಟ್ಟು ಮಾಡಿದರೆ ಬಿಸಿಬೇಳೆ ಭಾತ್ ಪೌಡರು ತುಂಬ ಚೆನ್ನಾಗಿ ಆಗ್ತದೆ. ನಾನೀಗ ಮಾಡ್ತಾ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಹೇಗೆ ಹುರಿಯೋದು ಅಂತ ನೋಡೋಣ ಈಗ. ಈಗ ನೋಡಿ, ನಾನು ಒಂದು ಸ ಇದನ್ನು ಮಾತ್ರ ತೋರಿಸ್ತಾ ಇದ್ದೀನಿ, ಉಳಿದದ್ದೆಲ್ಲ ಹುರಿದು ಹಾಕಿಬಿಡ್ತೀನಿ ಹಾಗೆ. ಯಾಕಂದರೆ ಆಗಲೇ ತೋರಿದ್ದೀನಿ ಅಂದರೆ ಅದೇ ರೀತಿಯೇ ಹುರ್ಕೋಬೇಕು. ಸ್ವಲ್ಪ ಹೊಂಬಣ್ಣು ಬರುವಂಗೆ ಹುರಿದು ಬಿಡಿ ಇದನ್ನೆಲ್ಲ. ಹುರಿದ್ಬಿಟ್ಟು ಒಂದು ತಟ್ಟೆಗೆಲ್ಲ ಹಾಕಿ ಆರು ಆರಿ ಹಾಕಲಿಕ್ಕೆ ಇಡಬೇಕದು. ತಣ್ಣಗಾದಿಂದ ಅದನ್ನು ಪುಡಿ ಮಾಡಬೇಕು. ಇದು ಕಡಲೆಬೇಳೆ ಒಂದು ತೋರಿಸಿದ್ದೀನಿ, ಉಳಿದಿದ್ದೆಲ್ಲ ಲಾಸ್ಟ್ ಟೈಮ್ ತೋರಿಸಿದ್ದೀನಲ್ಲ ಅದೇ ಥರ ಹುರ್ಕೋರಿ. ನೋಡಿ, ಎಲ್ಲ ಹುರಿದು ಹಾಕಿದ್ದೀನಿ. ಚ ಇಷ್ಟು ಎಲ್ಲ ಒಂದು ಒಂದೇ ಕಡೆ ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ಮೇಲೆಗಡೆ ಅರ್ಶಿಣ ಪುಡಿ ಮತ್ತು ಇಂಗು ಹಾಕಿಬಿಟ್ಟು ಇದನ್ನು ಮಿಕ್ಸರ್ಗೆ ಹಾಕಿ ತೋರಿಸ್ತೀನಿ. ನೋಡಿ, ಈಗ ಬಿಸಿಬೇಳೆ ಭಾತ್ ಪೌಡರು ಮಾಡೋದು ಕಾಳೆಲ್ಲ ಹುರಿದು ಹಾಕಿದ್ನಲ್ಲ, ಇವೆಲ್ಲ ತಣ್ಣಗಾಗ್ಯಾವ ಮಸಾಲೆಗಳು. ಈಗ ನಾ ಇದನ್ನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಏನೋ ನಿಮ್ಗೆ ಇದು ಅಲ್ಲ, ಶ್ರಾವಣ ಮಾಸ ಎಲ್ಲ ಉಪಯೋಗ ಆದೀತು ಅಂಥೇಳಿ ನನಗಂತೂ ಉಪಯೋಗ ಆಗ್ತಾವೆ ಇವು, ಮಂದಿಗೂ ಸ್ವಲ್ಪ ಉಪಯೋಗ ಆಗಲಿ ಅಂತ ನಾನು ಇದನ್ನು ಮಾಡ್ತಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಇನ್ನೊಂದು ಸ್ವಲ್ಪ ಇದನ್ನು ಪುಡಿ ಮಾಡಿಂದ ಮತ್ತೆ ತೋರಿಸ್ತೀನಿ ನಾನು, ಆವಾಗ ನೋಡಿರಿ ಹೆಂಗೆ ಅನ್ನಿಸ್ತದೆ ನಿಮಗೆ ಅನ್ನೋದು. ಈಗ ಬಿಸಿಬೇಳೆ ಭಾತ್ ಪೌಡರ್ ರೆಡಿ ಆಯಿತು. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವು ಇದೇ ಇಂಗ್ರೀಡಿಯೆಂಟ್ಸ್ ಉಪಯೋಗ ಮಾಡಿ ಮನ್ಯಾಗ ಮಾಡ್ಕೊಂಡು ನೋಡಿರಿ, ತುಂಬ ಚೆಂದ ಅನಿಸ್ತದೆ. ಕಾಮೆಂಟ್ ಮೂಲಕ ನಂಗೆ ತಿಳಿಸ್ರಿ. ನಾನು ಏನಾದರೂ ಬೇರೆ ಮಸಾಲೆಗಳು ಬೇಕಾಗಿದ್ದರೆ ಇದನ್ನು ತೋರಿಸ್ರಿ ಮೇಡಮ್ ಅಂದರೆ ನಾನು ತೋರಿಸ್ತೀನಿ. ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಆದಷ್ಟು ಎಲ್ಲರಿಗೂ ಉಪಯೋಗ ಆಗಲಿ. Thank you very much.